ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಇವತ್ತು ಕೂಡ ಜ್ಯೋತಿಷ್ಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಒಂದು ವಿಶೇಷವಾದ ವ್ಯಕ್ತಿಯ ಜಾತಕ ವಿಶ್ಲೇಷಣೆ ಮಾಡೋಣ. ಇವತ್ತಿನ ಜಾತಕ ಶ್ರೀ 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 ರಮಣ ಮಹರ್ಷಿಯ ಜಾತಕವನ್ನು ವಿಶ್ಲೇಷಣೆ ಮಾಡೋಣ ಮಿತ್ರ. ಹುಟ್ಟಿದ ದಿನಾಂಕ ನೋಟ್ ಮಾಡ್ಕೊಳ್ಳಿ, December 30, 1879. December 30, 1879. Time perfect ಇಲ್ಲ, ನಾವು ಓನ್ಲಿ ಯಾವ ರಾಶಿಯಲ್ಲಿ ಯಾವ ಗ್ರಹ ಕೂತಿದೆ ಅಂತ ಆ ಟಾಪಿಕ್ ಮೇಲೇ ಮಾತನಾಡ್ತಾ ಹೋಗೋಣ ಮಿತ್ರ. ಸೊ ನನ್ನದು ಕೂಡ ಕೇತು ಮಹಾದಶ ನಡೀತಾ ಇದೆ 2 ವರ್ಷದಿಂದ. ಅದರೊಳಗಡೆ ಸದ್ಯಕ್ಕೆ ಚಂದ್ರಮಾನ್ ಅಂತರ್ದಶ ನಡೀತಾ ಇದೆ. ಸೊ ಸಂಪೂರ್ಣವಾಗಿ ಆಧ್ಯಾತ್ಮದ ಲೋಕದ ಪಯಣದಲ್ಲಿ ನಾನಿದ್ದೇನೀಗ. ಇದು ನನಗೆ ಹೊಸದೇನಲ್ಲ. 2008ರಲ್ಲಿ ಪ್ರಪ್ರಥಮ ಬಾರಿಗೆ ಬುಧ ಮಹಾದಶೆ ಒಳಗಡೆ ಕೇತುವಿನ ಅಂತರ್ದಶ ಒಳಗಡೆ ನಾನು ಬಹಳ ಡೀಪ್ ಅಂದರೆ ಡೀಪ್ ಮೆಡಿಟೇಷನ್ ಸ್ಟೇಟ್ಗೆ ಹೋಗಿದ್ದೆ. ಅದು ನನ್ನ ಮೊದಲ ಅನುಭವ. ಕಂಟಿನ್ಯೂಸ್ ಆಗಿ 2 ವರ್ಷ 1 ವರ್ಷ ಇತ್ತು. ಅದಾದ ನಂತರ ಮಧ್ಯ ಮಧ್ಯದಲ್ಲಿ ಯಾವಾಗ ಯಾವಾಗ 8ನೇ ಮನೆಯಲ್ಲಿ ಕೂತಿರುವಂಥ ಗ್ರಹದ್ದು ಚಿಕ್ಕ ಚಿಕ್ಕ ಅಂತರ್ದಶ ಬರ್ತದೆ, ಆಯಾ ಸಮಯದೆಲ್ಲದಲ್ಲೂ ಕೂಡ ನಾನು ಡೀಪ್ ಮೆಡಿಟೇಟಿವ್ ಸ್ಟೇಟಿಗೆ ಹೋಗಿದ್ದೀನಿ. ಸ್ಪೆಷಲಿ ಈಗ ಕೇತು ಅಂತ ಬಂದಾಗ ವೈರಾಗ್ಯಕ್ಕೆ ಕಾರಕ, ಅದರೊಳಗಡೆ ಚಂದ್ರಮಾನು ಇದ್ದಾನೆ. ಚಂದ್ರಮಾನು ಕೂಡ 8ನೇ ಮನೆಯಲ್ಲಿ ಸ್ಥಿತ ಆಗಿರೋ ಕಾರಣಕ್ಕಾಗಿ I am totally thoughtless. Past and future ಬಗ್ಗೆ ನನ್ನ ಮನದಾಳದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ತರಂಗಗಳು ಏಳೋದಿಲ್ಲ. Only present, present, present due to meditation state. Okay, so Ramana Maharshi ಮೇಲೆ ಅವರ ಯಾಕೆ ನೆನಪಾಯಿತು ಅಂದರೆ, ಯಾಕೋ ಇತ್ತೀಚೆಗೆ ಕೆಲವೊಂದು ಶಕುನಗಳು ಆ ರೀತಿ ಶುರುವಾಗಿದ್ದಾವೆ. ಇದು ಒಂದು ಪುಸ್ತಕ, ನಾನು ದೇವರು ಅಲ್ಲ ದೇವ ಮಾನವನು ಅಲ್ಲ ಅಂತೇಳಿ. ಆ್ಯಕ್ಚುಲಿ ಇವರು ಲೋಕೇಶ್ ಅಗಸನ್ ಕಟ್ಟೆ ಅಂಥೇಳಿ ಆಥರ್ ಏನಿದ್ದಾರೆ ಲೇಖಕರು, 2021ರಲ್ಲಿ ಬಹುಶಃ ನನ್ನಿಂದ ಕನ್ಸಲ್ಟೇಷನ್ ತೆಗೆದುಕೊಂಡಿದ್ದರು ಆರೋಗ್ಯದ ವಿಷಯವಾಗಿ. ಸೊ ಅವರು ಪ್ರೀತಿಯಿಂದ ಈ ಪುಸ್ತಕ ನನಗೆ ಅವತ್ತು ಕೊರಿಯರ್ ಮಾಡಿದರು. ತಲುಪಿದ ಮೇಲೆ ನಾನು ಓದಿರಲಿಲ್ಲ ಅದು ಆ್ಯಕ್ಚುಲಿ, ಕಾರಣಾಂತರಗಳಿಂದ ಇರ್ಬೋದು ಅಥವಾ ಏನೋ ಒಂದು, ಎಲ್ಲನೂ ಓದಲಿಕ್ಕಾಗಿ ಒಂದು ಟೈಮ್ ಬರಬೇಕಂತಾರೆ. ಪ್ರತಿ ಕಾರ್ಯದ ಹಿಂದೆ ಒಂದು ಕಾರಣ ಇರುತ್ತೆ, ಆಗ ಮಾತ್ರ ಅದು ನಾವು ಮಾಡ್ತೇವೆ. ಸೊ ಅದು ಹಾಗೆಯೇ ಕೂತಿತ್ತು. ಒಂದಿನ ಓದ್ತಾ ಓದ್ತಾ ಪ್ರಪ್ರಥಮ ಬಾರಿಗೆ ಇದರಲ್ಲಿ ರಮಣ ಮಹರ್ಷಿ ಮತ್ತು ತಿರುವಣ್ಣಾಮಲೈ ಬಗ್ಗೆ ಇದರಲ್ಲಿ ಉಲ್ಲೇಖ ಮಾಡಿದ್ದಾರೆ ಅವರು. ಸೊ ಇದಾದ ನಂತರ ಕಂಟಿನ್ಯೂಸ್ ಆಗಿ ಒಂದ್ಸರಿ ರಜನಿಕಾಂತ್ ಹೇಳಿದರು ರೀಲಲ್ಲಿ, ಒಂದ್ಸರಿ ನ್ಯೂಸ್ ಪೇಪರಲ್ಲಿ ಬಂತು, ಒಂದ್ಸರಿ ತರಂಗದಲ್ಲಿ ಓದಿದೆ. ಸೊ ಈ ರೀತಿಯಾಗಿ ಒಂದು 6ರಿಂದ 7 ಸರಿ ತಿರುವಣ್ಣಾಮಲೈ ಮತ್ತು ರಮಣ ಮಹರ್ಷಿ ಬಗ್ಗೆ ಉಲ್ಲೇಖ ಕಂಟಿನ್ಯೂಸ್ ಆಗಿ ಆಗ್ತಾ ಇದೆ. So I will consider it as a omen, good omen ಅಥವಾ ಶುಭ ಶಕುನ ಅಂತ ಅನ್ಕೊತೀನಿ. ಸೊ ಆ ಕಾರಣಕ್ಕೆ ನಾನು ರೀಸೆಂಟಾಗಿ ನಾನು ತಿರುವಣ್ಣಮಲೈಗೆ ಕೂಡ ವಿಸಿಟ್ ಮಾಡ್ತಾ ಇದ್ದೀನಿ, ಸ್ಪೆಷಲಿ ರಮಣ ಮಹರ್ಷಿಯವರ ಆಶೀರ್ವಾದ ಪಡೀಲಿಕ್ಕಾಗಿ.
ಸೊ ನೋಡೋಣ ಏನಾಗುತ್ತೆ. ಸೊ ಅವ್ರ ಜಾತಕವನ್ನು ನೋಡಿದಾಗ 1900ನೇ ಇಸ್ವಿಯಿಂದ 1950ನೇ ಇಸ್ವಿವರೆಗೂ Ramana Maharshi one of the greatest Indian sages ಅಂತ ಅನ್ಬೋದು. ಬಹಳ ಚಿಕ್ಕ ವಯಸ್ಸಿನಂದರೆ ಸಾಮಾನ್ಯವಾಗಿ ವ್ಯಕ್ತಿಗೆ 25-30ರ ನಂತರ ಎನ್ಲೈಟ್ಮೆಂಟ್ ಸಿಗುತ್ತೆ. ಇವನ್ ಬುದ್ಧನಿಗೂ ಕೂಡ ಅದೇ ಏಜಲ್ಲಿನೇ ಸಿಕ್ಕಿತ್ತು ಅಂತ ಅನ್ಕೊಂತೀನಿ ನಾನು, ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಬಟ್ ಇವರಿಗೆ ಬಹಳ ಚಿಕ್ಕ ವಯಸ್ಸು, ಒಂದು 16-14 ವಯಸ್ಸಲ್ಲೇ ಎನ್ಲೈಟ್ಮೆಂಟ್ ಬಂದಿದ್ದು ಭಾಳ ರೇರೆಸ್ಟ್ ರೇರ್ ಕೇಸ್ ಇದು. ಇವನ್ ಭಾಳ ಶಂಕರಾಚಾರ್ಯರಿಗೂ ಕೂಡ ಚಿಕ್ಕ ವಯಸ್ಸು. ಮತ್ತು ಮಿಕ್ಕಿದ್ದೆಲ್ಲ ತುಂಬ ಸೇಜಸ್ ಏನಾದರೆ ಅದು ರಾಮಕೃಷ್ಣ ಪರಮಹಂಸ ಇರ್ಬೋದು, ಸ್ವಾಮಿ ವಿವೇಕಾನಂದ ಇರ್ಬೋದು, ಯೋಗಾನಂದ ಇರ್ಬೋದು, ಯುಕ್ತೇಶ್ವರ್ ಗಿರಿ ಇರ್ಬೋದು. ಸೊ ತುಂಬ ಜನರಿದ್ದಾರೆ. 25, 25ರ ನಂತರವೇ ಸಾಕಷ್ಟು ಜನರಿಗೆ ಒಂದು ಎನ್ಲೈಟ್ಮೆಂಟು ಸಿಗೋದು ನಾವು ನೋಡ್ತೀವಿ. ಸೊ ತುಂಬ ಚಿಕ್ಕ ವಯಸ್ಸಿಗೆ ಸಿಗೋದು ಬಹಳ ರೇರ್ ಕೇಸಸ್ಸಲ್ಲಿ ನೋಡ್ಲಿಕ್ಕೆ ಸಿಗ್ತದೆ. ಸೊ ಜಾತಕವನ್ನು ಓಪನ್ ಮಾಡಿದಾಗ ಶುಕ್ರ ಮತ್ತು ಬುಧ ವೃಶ್ಚಿಕ ರಾಶಿಯಲ್ಲಿ ಕೂತಿದ್ದಾರೆ. ವೃಶ್ಚಿಕ ರಾಶಿ house of sex, house of death, house of transformation, house of research, house of meditation. ಎಂಟನೇ ಮನೆ ಮತ್ತು ವೃಶ್ಚಿಕ ರಾಶಿ ಇದೆಲ್ಲ ಈ ಟಾಪಿಕ್ಸಿಗೆ ಸುತ್ತಮುತ್ತ ಇರ್ತದೆ. ಮತ್ತು ಮೆಡಿಟೇಷನ್, ಯೋಗ, ಅಸ್ಟ್ರಾಲಜಿ, ಆಯುರ್ವೇದ ಇದೆಲ್ಲ ಕೂಡ ಎಂಟನೇ ಮನೆ ಅಥವಾ ವೃಶ್ಚಿಕ ರಾಶಿಗೆ ಕನೆಕ್ಟ್ ಆಗಿರುತ್ತೆ. ಬುಧ ಕೂಡ ಒನ್ ಆಫ್ the research ಮಾಡುವಂಥ, ತಲೆ ಓಡಿಸುವಂತಹ ಗ್ರಹ. ಸೊ ರಿಸರ್ಚ್ ತುಂಬ ಮಾಡ್ತಾನೆ ಬುಧ ಇದ್ದಾಗ. ಸೊ ಆ ಕಾರಣಕ್ಕೆ ವ್ಯಕ್ತಿ ಇವ್ರದ್ದು ಆ್ಯಕ್ಚುಲಿ ಟೀಚಿಂಗ್ಸನ್ನು ನಾವು ನೋಡಿದಾಗ who am I, ನಾನು ಯಾರು ಅಂತ ಹಿಡ್ಕೊಂಡೇ ಮೆಡಿಟೇಷನ್ ಸ್ಟಾರ್ಟ್ ಆಗುತ್ತೆ. ಸೊ ನಾನು ಯಾರು ಅನ್ನೋ ಎನ್ಕ್ವೈರಿನೇ ಈ ಮೆಡಿಟೇಷನ್ದು ಇವ್ರದ್ದು ಮೂಲ ಮಂತ್ರ. ಓಕೆ, ಸೊ ಅದು ಇದೆ. ಸೂರ್ಯ ಮತ್ತು ರಾಹು ಧನು ರಾಶಿಯಲ್ಲಿದ್ದಾರೆ. ಧನು ರಾಶಿ ಅಗೇನ್ ಆಧ್ಯಾತ್ಮ ಅಥವಾ ಧರ್ಮಕ್ಕೆ ಸಂಬಂಧಪಟ್ಟ ರಾಶಿ. ಅದರಲ್ಲಿ ಸೂರ್ಯನು ಕೂಡ ಧರ್ಮಕ್ಕೆ ಸಂಬಂಧಪಟ್ಟ ಗ್ರಹ. ಸೊ ಸೂರ್ಯ ರಾಹು ಒಂದೇ ಮನೆಯಲ್ಲಿದ್ದಾಗ ತಂದೆಯನ್ನು ಬೇಗ, ಅದೇ ಕಾರಣಕ್ಕೆ ತಂದೆಯನ್ನು ತುಂಬ ಬೇಗ ಕಳ್ಕೊಂಡಿದ್ದಾರೆ ಅಂತ ನನ್ನ ಅನಿಸಿಕೆ ಇವರು. ಗುರು ಕುಂಭ ರಾಶಿಯಲ್ಲಿದ್ದಾನೆ. ನಾನು ತುಂಬ ಸರಿ ನೋಡಿದ್ದೀನಿ, ಗುರು ಯಾರ್ಯಾರ್ದು ಕುಂಭ ರಾಶಿಯಲ್ಲಿರುತ್ತೆ, ಸ್ಪೆಷಲಿ ಒಂದನೇ ಮನೆ ಅಥವಾ third house, ninth house, 11th house, 11th ಹೌಸಲ್ಲಿ ಬಂದಾಗ ಲಾಭ. ಬೇರೆ 1, 3, 9 ಗುರು ಕುಂಭ ರಾಶಿಯಲ್ಲಿ ಬಂದಾಗ ಸಾಕಷ್ಟು ಜನ ಅವರು ಆಧ್ಯಾತ್ಮ ಅಥವಾ ಧರ್ಮದ ಬಗ್ಗೆ ತುಂಬ ಜನರಿಗೆ ಪ್ರೀಚ್ ಮಾಡ್ತಾರೆ. ಅದು ಹರಿಕತೆ ಇರ್ಬೋದು, ಪ್ರವಚನ ಇರ್ಬೋದು, ಸತ್ಸಂಗ ಇರ್ಬೋದು, ಅಥವಾ ಏನೂ ಇಲ್ಲ, ವ್ಯಕ್ತಿ ಏನೂ ಅಲ್ಲ, ಸಾಮಾನ್ಯ ವ್ಯಕ್ತಿ ಇದ್ದಾನೆ, ಗದ್ದೆಗೆ ಹೋಗುವಂತಹ ಒಬ್ಬ ಕೃಷಿಕ ರೈತ ಇದ್ದಾನೆ. ಅವನದೇನಾದ್ರೂ ಗುರು ಕುಂಭರಾಶಿಯಲ್ಲಿ ಮೂರನೇ ಮನೆಯಲ್ಲಿ ಬಂತು ಅಂದರೆ ಸುಮ್ಮನೆ ತನ್ನ ಫ್ರೆಂಡ್ಸಿಗೆ, ತನ್ನ ಮನೆಯವರಿಗೆ ಒಂದು ಏನಾದರೂ ಕಂಟಿನ್ಯೂಸ್ ಆಗಿ ಧಾರ್ಮಿಕವಾಗಿ ಬುದ್ಧಿ ಮಾತುಗಳು ಹೇಳ್ತಾನೆ ಇರ್ತಾನೆ. ಹಾಗಲ್ಲ, ಇದು ಕರ್ಮ, ಇದು ಪಾಪ, ಇದು ಪುಣ್ಯ, ಅಟ್ಲೀಸ್ಟ್ ಇಷ್ಟಾದರೂ ಹೇಳಿ ಹೇಳ್ತಾನೆ ಅವನು. ಸೊ ಇದು ವಿಶೇಷವಾದ ಗುಣ. ಮತ್ತು ಎಜುಕೇಷನ್ನಿಂದ ಜನರ ಭಾವನೆಗಳನ್ನು ಚೇಂಜ್ ಮಾಡೋದು ಅಥವಾ ಒಂದು ಜ್ಞಾನದಿಂದ ಜನರನ್ನು ಚೇಂಜ್ ಮಾಡಲಿಕ್ಕೆ ಪ್ರಯತ್ನ. ಈವನ್ ಡಾಕ್ಟರ್ BR ಅಂಬೇಡ್ಕರ್ದು ಕೂಡ ಗುರು ನಿಮಗೆ ಕುಂಭರಾಶಿಯಲ್ಲಿ ನೋಡ್ಲಿಕ್ಕೆ ಸಿಗ್ತದೆ. ಅದೇ ಕಾರಣಕ್ಕೆ through education he made a miracle ಅಂತ ಅನ್ಬೋದು. ಸೊ ಶನಿ ಮೀನ ರಾಶಿಯಲ್ಲಿ ಬರ್ತಾನೆ, ಗುರುವಿನ ರಾಶಿಯಲ್ಲಿ. ಸೊ ಅದು ಯಾವ ಮನೆಯಲ್ಲಿ ಬರ್ತಾನೆ ಗೊತ್ತಿಲ್ಲ. ಸೊ ಮೀನ ರಾಶಿ ಅಗೇನ್ 12th house, last ಮನೆ ಅಂತ ಅನ್ಬೋದು. ಸೊ ಅದು ಕೂಡ ಮೋಕ್ಷದ ಮನೆ ಅಂತಾರೆ. ಸೊ ಬಹಳ ಮುಖ್ಯವಾಗಿ ನಾನು ಇಲ್ಲಿ ಮಾತನಾಡಬೇಕಾಗಿರೋದು ಚಂದ್ರಕೇತು ಯುತಿ ಮಿತ್ರ. ಸೊ ಇವರು ಟೈಮ್ ಹಿಡ್ಕೊಂಡದ್ದು ನೋಡಿದ್ರೆ ಚಂದ್ರ ಮತ್ತು ಕೇತು ಯುತಿ 9th ಹೌಸಲ್ಲಿ ಬರ್ತಾ ಇದೆ. ಬಟ್ ಸಾಮಾನ್ಯವಾಗಿ ಈ ರೀತಿಯಾದ ಒಂದು ಅದ್ಭುತವಾದ ಬಹಳ ಚಿಕ್ಕ ವಯಸ್ಸಿನಲ್ಲೇ ಯಾವುದೇ ಒಂದು ಮಾರ್ಗದರ್ಶನ ಇಲ್ಲದೇನೆ ಆಧ್ಯಾತ್ಮ ಲೋಕದಲ್ಲಿ ಅದು ಅಷ್ಟಾಂಗ ಯೋಗವನ್ನು ಪ್ರಯತ್ನ ಮಾಡಿ ಒಂದು ಸಮಾಧಿ ಸ್ಥಿತಿಗೆ ತಲುಪುವಂತಹ ಏನು ಸ್ಟೇಜ್ ಇರುತ್ತೆ, ಅದು ಕೇತು ಮಾತ್ರ ಕೊಡಲಿಕ್ಕೆ ಸಾಧ್ಯ. ಸ್ಪೆಷಲಿ 12th ಹೌಸಲ್ಲಿ ಚಂದ್ರಕೇತು ಯುತಿ ಏನಾದರೂ 12ನೇ ಮನೆಯಲ್ಲಿದ್ದ ಅಂದರೆ ಬಹಳಷ್ಟು ಸಾರಿ ಆ ವ್ಯಕ್ತಿ ಸನ್ಯಾಸತ್ವದ ಕಡೆ ಹೋಗುವಂಥ ಚಾನ್ಸಸ್ ದಟ್ಟವಾಗಿರುತ್ತೆ. ಸ್ಪೆಷಲಿ ಅವನ ದಶ ಏನಾದರೂ ಬಂತು ಅಂದರೆ 100% ಕರೆದುಕೊಂಡು ಹೋಗುತ್ತೆ. ಮೇಲಾಗಿ ಅದರ ಜೊತೆಗೆ ಒಂದು ಗುರು ಚೆನ್ನಾಗಿ ಕೂತಿದ್ದ, ಲಗ್ನೇಶ ಚೆನ್ನಾಗಿ ಕೂತಿದ್ದ, ಸೊ ಇದೆಲ್ಲ ನಕ್ಷತ್ರಗಳು ಕೂಡ ಒಂದು ಹೋಲಿಕೆ ಆಗ್ತಾ ಇತ್ತು ಅಂದರೆ ಖಂಡಿತವಾಗೂ ಆ ವ್ಯಕ್ತಿ ಸನ್ಯಾಸತ್ವದ ಕಡೆ ಹೋಗುವಂಥ ಚಾನ್ಸಸ್. ಅಕಸ್ಮಾತ್ ಸಂಸಾರಿ ಆದರೂ ಕೂಡ ಅವನು ಮನೆಯಲ್ಲಿ ಕೂತ್ಕೊಂಡೇ ಒಂದು ಧ್ಯಾನಸ್ಥ ಸ್ಥಿತಿಯಲ್ಲಿ ಹೋಗುವಂತಹ ಚಾನ್ಸಸ್ ದಟ್ಟವಾಗಿರುತ್ತೆ. 70% ಕೇಸಸ್ಸಲ್ಲಿ ಚಂದ್ರಕೇತು ಯಾರ್ದಿರುತ್ತೆ ಅವರು ಮನೋರೋಗಿಗಳಾಗ್ತಾರೆ ಮಿತ್ರ. ಮಿಕ್ಕಿ 30% ಅಧ್ಯಾತ್ಮದ ಕಡೆ ಒಲವು ಹೋಗ್ಬೋದು. ಈ 70% ಜನ ಯಾಕೆ ಮನೋರೋಗಿಗಳಾಗ್ತಾರೆ ಅಂದರೆ because they are living in a ಸಂಸಾರ. ಲೌಕಿಕ ಜಗತ್ತು ಅವರಿಗೆ ನರಕಕ್ಕೆ ಸಮ. ಬಟ್ ಸ್ಟಿಲ್ ಅವ್ರಿಗೆ ಗೊತ್ತಾಗಲ್ಲ. ಮತ್ತು ನನಗೆ ಕಾರ್ ಬೇಕು, ಬಂಗ್ಲೆ ಬೇಕು, ಹೆಂಡತಿ ಬೇಕು, ಮಕ್ಕಳು ಬೇಕು, ನಾನು ಯಾಕೆ ಹಿಂಗಿದ್ದೀನಿ, ಅವನು ಯಾಕೆ ಹಂಗದಾನೆ, ಅವನಂಗೆ ನಾನು ಯಾಕಿಲ್ಲ, ನನಗೆ ಯಾಕೆ ದೇವ್ರು ಈ ಕಷ್ಟ ಕೊಡ್ತಾ ಇದ್ದಾನೆ, ಇದೇ ರೀತಿಯಾದ ಪ್ರಶ್ನೆಗಳಲ್ಲಿ ಅವರು ಮುಳುಗಿರ್ತಾರೆ. ಬಟ್ ಕಾರಣ ಅವ್ರಿಗೆ ಗೊತ್ತಾಗಲ್ಲ. ಕಾರಣ ಯಾಕೆ ಆ ರೀತಿ ಕಷ್ಟ ಇದೆ ನಿಮಗೆ ಅಂದರೆ because you are not born for ಲೌಕಿಕ ಜಗತ್ತು, you are born for spiritual journey. Okay, ಅದೇ ಕಾರಣಕ್ಕೆ ನಿಮಗೆ ಮಾನಸಿಕವಾಗಿ ಹಿಂಸೆ ಕೊಡ್ತಾ ಇರ್ತಾನೆ ಕೇತು. ಇಲ್ಲಿ ಯಾಕಿದೆಯೋ ಗುರುವೇ, ಹೋಗ ಕಡೆ ಸನ್ಯಾಸತ್ವದ, ಅಪ್ಪ ಅಮ್ಮನ ಬಿಡು, ಮಕ್ಕಳನ್ನ ಬಿಡು, ಹೆಂಡ್ತಿನ ಬಿಡು, ಅಥವಾ ಮದುವೆನೇ ಆಗಬೇಡ, ಸನ್ಯಾಸತ್ವದ ಹಾದಿನೇ ನಿನಗೆ ಪರಮ ಗುರಿ ಅನ್ನೋದು ಕಂಟಿನ್ಯೂಸ್ ಆಗಿ ಕೇತು ಹೇಳ್ತಾ ಇರ್ತಾನೆ. ಬಟ್ ಜನರ ಒಂದು ಬ್ರೈನ್ ಮೇಲೆ ಒಂದು ಮಾಯ ಪರದೆ ಬಿದ್ದಿರುತ್ತೆ. ಸೊ ಆ ಕಾರಣಕ್ಕೆ ಅವರಿಗೆ ಅರ್ಥನೇ ಆಗೋದಿಲ್ಲ. ಸೊ ಅದೇ ಕಾರಣಕ್ಕೆ ಲೌಕಿಕ ಜಗತ್ತು ನರಕಮಯವಾಗಿರುತ್ತೆ. ಸೊ ಅದೇ ಕಾರಣಕ್ಕೆ they will be suffering from psychological disease like anxiety, panic, depression. So ಈ ರೀತಿಯಾದ ತುಂಬ ಜನರಿಗೆ ನಿಮಗೆ ಚಂದ್ರಕೇತು ಯುತಿ ಇದ್ದವರಿಗೆ ನೋಡ್ಲಿಕ್ಕೆ ಸಿಗುತ್ತೆ. ಸೊ ಇದನ್ನೇ ಹೇಳಬೇಕಾಗಿತ್ತು ನಾನು. ಬಟ್ ಇವ್ರ ಜಾತಕದಲ್ಲಿ ಬಹುಶಃ 12th ಹೌಸಿಗೆ ಬಂತು ಅಂದರೆ ಅದ್ಭುತವಾದ ಒಂದು ಆಧ್ಯಾತ್ಮಿಕ ಜರ್ನಿಯನ್ನು ಮಾಡಿಸುತ್ತೆ ಕೇತು.